Hi guys, welcome back to my YouTube channel Jhanathi Venkatesh. So ಇವತ್ತು ಆ, ನಾವು ಮದ್ದೂರ್ಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ಪೂಜೆ ಮಾಡಿಸ್ಕೊಂಬರ್ಬೇಕು ಅಂತ. ಆ್ಯಂಡ್ ಇವಾಗ ಜಸ್ಟ್ ಬ್ರೇಕ್ಫಾಸ್ಟ್ ಮುಗೀತು. ಸೊ ಇವಾಗ ಹೊರಡಬೇಕು. ಇನ್ನೇನು ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಅಂದಂಗೆ ಆಗಿದೆ. ಸೊ ಬೆಳಗ್ಗೆ ಎದ್ದು ರೆಡಿಯಾಗಿ ನಾವು we are leaving. And ಎಲ್ಲರೂ ಜಾಯ್ನ್ ಆಗ್ತಾರೆ ಡೈರೆಕ್ಟ್ ದೇವಸ್ಥಾನಕ್ಕೆ. ಸೊ ದೇವಸ್ಥಾನದಲ್ಲಿ ಸ್ವಲ್ಪ ಅಡುಗೆ ಅದೆಲ್ಲ ಇರುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು we have to come back. So ಇವತ್ತು ಸಂಡೇ ಬೇರೆ, ಆರಾಮಾಗಿ ಚಿಲ್ ಮಾಡೋಣ ಅಂದರೆ ನಮ್ಮ ಮಮ್ಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. But anyways, let's go ನಾವು. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ದೋಸೆ ತಿಂದೆ. ಸೊ ಅದೆಲ್ಲ ಏನೂ ಕ್ಲಿಪ್ಪಿಂಗ್ ತೊಗೊಳಕ್ಕಾಗಲಿಲ್ಲ. Also I show you guys my outfit. So ನಿನ್ನೆ ಹೋಗಿ ತೊಗೊಂಡು ಬಂದೆ, ಬಟ್ ಅನ್ಫಾರ್ಚುನೇಟ್ಲಿ ಅದು ನನಗೆ ಫಿಟ್ ಆಗಲಿಲ್ಲ. ಸೊ ತುಂಬ ದೊಡ್ಡದಾಯಿತು ಆ್ಯಂಡ್ ಸ್ಟಿಚ್ ಮಾಡಿಸೋ ಅಷ್ಟು ಟೈಮು ಇರಲಿಲ್ಲ. ಹಾಗಾಗಿ ಸೊ ಲೈಕ್ ಇದನ್ನು ಇದು ಕೂಡ ಹೊಸದೇ, ಲೈಕ್ ಹೊಲ್ಸಿಟ್ಟಿದ್ದೆ ನಾನು, ಬಟ್ ಯಾವತ್ತೂ ಹಾಕಿರಲಿಲ್ಲ. ಸೊ ಇವತ್ತು ಹಾಕ್ಕೊಂಡಿದ್ದೀನಿ. ಅದಕ್ಕೆ I have paired this my beautiful earrings. Also ಈ ಬ್ರೇಸ್ಲೆಟ್ ಹಾಕ್ಕೊಂಡಿದ್ದೀನಿ and also my watch. So and this is how it is looking. So ಒಂದು ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಹೋಗೋಣ ಅಂತ, since it is temple. So ಇವಾಗ ಕಾಫಿ ಕುಡಿಯೋಕೆ ಹೋಗಿದ್ದಾರೆ. ಸೊ ಕಾಫಿ ಕುಡ್ಕೊಂಬಂದು ಇಲ್ಲಿಂದ ಹೊರಡಬೇಕು. ಆ್ಯಂಡ್ ನಾನು ಹೇರ್ ಏನು ಸೆಟ್ ಮಾಡಿಲ್ಲ, because hair wash ಮಾಡಿದ್ದು ಆ್ಯಂಡ್ ಡೈರೆಕ್ಟ್ ಸನ್ಲೈಟ್ ಬೀಳ್ತಿದೆ. ಸೊ ಅಂಟ್ಕೊಳತ್ತೆ ಕೂದಲು ಹೋಗೋಷ್ಟೊತ್ತಿಗೆ. After that have to figure it out ಏನು ಮಾಡೋದು ಅಂತ. So yeah, let's go now. And how I am looking? Of course I am looking beautiful. Always have that uh, self confidence in yourself. So ಇವತ್ತು ನನಗೆ ಅನ್ನಿಸ್ತಿದೆ, ಲೈಕ್ ಸಮ್ ಡೇಸ್ ನನಗೆ ಅನಿಸುತ್ತೆ ನಾನು ಚೆನ್ನಾಗಿ ಕಾಣಲ್ಲ ಅಂತ, but some days when I get ready I will feel that I am looking beautiful. So ನನಗೆ ಇಷ್ಟ ಆಗ್ತಿದೆ. ಆ್ಯಂಡ್ ಇದಕ್ಕೆ ದುಪ್ಪಟ್ಟ ಎಲ್ಲ ಏನೂ ಇಲ್ಲ. It's very simple. I think it's perfect for the summer wear. ಅಷ್ಟೇ ಗೈಸ್, ಇವಾಗ ಹೋಗೋಣ.
Two hours later.
Guys, ಇವಾಗ ಬಂದಿದ್ದೀವಿ, ಮದ್ದೂರ್ಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಮದ್ದೂರು ವಡೆ ಎಲ್ಲ ತೊಗೊಂಬರಕ್ಕೆ ಹೋಗಿದ್ದಾರೆ. ಆ್ಯಂಡ್ ಇಲ್ಲೇ ಒಂದು ಹತ್ರನೇ ದೇವಸ್ಥಾನ. ಆ್ಯಂಡ್ ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗಿದೆ. ಸೊ ಇವಾಗ ಹೋಗಿ ಪೂಜೆ ಮಾಡಿಸ್ಕೊಂಡು ಅಡುಗೆ ಊಟ ಎಲ್ಲ ಮಾಡಿಕೊಂಡು ಬರಬೇಕು. ಆ್ಯಂಡ್ ನಾನು ಮಲ್ಕೊಂಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಪಫಿ ಪಫಿ ಫೇಸ್ ಆಗುವುದೆ. ಸೊ ಅಷ್ಟೇ, ಎಲ್ಲರೂ ಬಂದಿದ್ದಾರೆ ಅನಿಸುತ್ತೆ, ನೋಡಬೇಕು ಹೋಗಿ ಏನು ಅಂತ.
ತಗೋರಪ್ಪ.
ಏನಕ್ಕೆ ಇಸ್ಕೊಂಡೆ ಮತ್ತೆ? ಗೈಸ್, ಇವಾಗ ಪೂಜೆ ಎಲ್ಲ ಆಯಿತು ಆ್ಯಂಡ್ ಎಲ್ಲ ಮಡ್ಲಕ್ಕಿ ಅದೇನೋ ಕೊಟ್ಟಾಯಿತು. ಸೊ ಇವಾಗ ಅಡುಗೆ ಮಾಡ್ತಾ ಇದ್ದಾರೆ. ಸೊ ಅಡುಗೆ ಮಾಡಾದ್ಮೇಲೆ ಊಟ ಮಾಡ್ಕೊಂಡು ಇಲ್ಲಿಂದ ಹೋಗ್ಬೇಕು. ಆ್ಯಂಡ್ ಸಿಕ್ಕಾಪಟ್ಟೆ ಬಿಸಿಲು, ಇರೋಕ್ಕಾಗಲ್ಲ ನಿಜವಾಗ್ಲೂ. ಆ್ಯಂಡ್ ಇಲ್ಲೆಲ್ಲೋ ನೆರಳು ಸಿಕ್ಕಿದ ಕಡೆ ಕಾರ್ ಹಾಕಿರೋದು. ಸೊ ಬಟ್ ಅದರ್ವೈಸ್ ಪೂಜೆ ಎಲ್ಲ ಚೆನ್ನಾಗಾಯಿತು. ಆ್ಯಂಡ್ ನಾನು ಅಲ್ಲೇನೂ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ, because ಅಲ್ಲೆಲ್ಲ ತೊಗೊಳಂಗಿಲ್ಲ, ಫೋನ್ ಅಲೋ ಇಲ್ಲ, ಕ್ಯಾಮ್ರಾ ಎಲ್ಲ. ಸೊ ಅದಕ್ಕೋಸ್ಕರ ಯಾ. ಆ್ಯಂಡ್ ಇದೊಂದು ಗೋಲ್ಡ್ ಚೈನ್ ಇವಾಗ ಹಾಕ್ಕೊಂಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ಬಿಸಿಲು, ಇದರಲ್ಲಿ ಎಲ್ಲ ಯುನೋ ಅಡುಗೆ ಮಾಡೋದು ಎಲ್ಲ ಇನ್ನೂ ಹೆವಿ ವರ್ಕ್. ಬಟ್ ಹೆಂಗೋ ಫಿಗರ್ ಔಟ್ ಮಾಡ್ತಾರೆ. ಮಾಡಾದ್ಮೇಲೆ ಊಟ ಮಾಡಿಕೊಂಡು ಲೈಕ್ ಅದೊಂದು ಪ್ರಸಾದ ಥರ ಲೈಕ್ ತಿನ್ಕೊಂಡು ನಾವು ಹೋಗಬೇಕು ಆ ಥರ. ಸೊ ಎಲ್ಲರೂ ಅಲ್ಲಿ ಇದ್ದಾರೆ ಆ್ಯಂಡ್ ನಾನಿಲ್ಲಿ ನೆರಳಿರೋ ಕಡೆ ಬಂದಿದ್ದೀನಿ. ಸೊ ಯಾ, ಅಷ್ಟು ವ್ಲಾಗ್ ಮಾಡೋಕ್ಕಾಗಲ್ಲ because I am not comfortable. And ತುಂಬ ಜನ ಇದ್ದಾರೆ, ತುಂಬ ರಶ್ ಇದೆ. I am not at all comfortable. So ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡು ಹಾಕ್ತೀನಿ. ಯಾ ಗೈಸ್, ಇವಾಗ ಇಲ್ಲಿ ಅಡುಗೆ ಮಾಡ್ತಿದ್ದಾರೆ ಆ್ಯಂಡ್ ಅಲ್ಲೆಲ್ಲ ಹೆಚ್ಕೊಂಡು ಇಟ್ಕೊಂಡಿದ್ದಾರೆ.
ಅಲ್ಲಿ ಆನ್ ಮಾಡ್ದಾ?
ಸೊ ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ, ಇವಾಗ ಅಡುಗೆ ಮಾಡ್ತಾರೆ ಗೈಸ್ ಅಷ್ಟೆ.
ಅಲ್ಲಿ ಆನ್ ಮಾಡು. ಬಿಡು, ಹೋಗೋ ಕಡೆ.
ಗೈಸ್, ಇವಾಗ ಮದ್ದೂರು ವಡೆ ತಿಂತಾ ಇದ್ದೀನಿ. ಆ್ಯಂಡ್ ಮದ್ದೂರು ವಡೆ ಅಂದರೆ ನಂಗೆ ತುಂಬ ಇಷ್ಟ. ಸೊ ಬಂದಾಗೆಲ್ಲ ತಿಂತಾ ಇರ್ತೀನಿ. ಸೊ ಇವಾಗ ತಿನ್ಕೊಂಡು ಅಲ್ಲಿ ಊಟದ ಹತ್ರ ಅಡುಗೆ ಮಾಡ್ತಿದ್ದಾರಲ್ಲ ಅಲ್ಲಿ ಹೋಗ್ಬೇಕು. Let's go.
ಹೌದು, ಏನ್ ಬಾರ್ಲಿ ಏನ್ ಮಾಡ್ತೀರಾ? ಬಾರ್ಲಿ ಉದನ್ ಕಾಳು. ಹೇಳಮ್ಮ, ಏನ ಏನಿಲ್ಲ, ಬೇ
ಇವಾಗ ಫೈನಲಿ ಊಟ ಮಾಡ್ತಾ ಇದ್ದೀವಿ ಆ್ಯಂಡ್ ಎಲ್ಲರೂ ಕುತ್ಕೊಂಡು ತಿಂತಾ ಇದ್ದಾರೆ. ಸೊ ಬೇಗ ಊಟ ಮಾಡಿ ಹೊರಡ್ಬೇಕು. ಆ್ಯಂಡ್ ಅಲ್ಲಿ ಬಡಿಸ್ತಿದ್ದಾರೆ ಎಲ್ರಿಗೂ.
ಇವಾಗ ಫೈನಲಿ ಹೊರಟಿದ್ದೀವಿ ಇಲ್ಲಿಂದ. ಸೊ ಆಫ್ಟರ್ ಸೋ ಲಾಂಗ್ ಸಂಜೆ ಆಯಿತು ಆ್ಯಂಡ್ ಮಳೆ ಬರೋಗೂ ಆಯಿತು, ಬಟ್ ಮಳೆ ಬಂದಿಲ್ಲ ಇನ್ನು, thank God. So look at the tan, sweat, everything. So ಎಲ್ಲರೂ ಅವ್ರವ್ರ ಕಾರಲ್ಲಿ ಅವ್ರವ್ರ ಮನೆಗೆ ಹೋಗೋದು. ಆ್ಯಂಡ್ ಬಳೆ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಚೆನ್ನಾಗಾಯಿತು, ಊಟ ಚೆನ್ನಾಗಿತ್ತು. ಆ್ಯಂಡ್ ಊಟ ನಾನು ಅಷ್ಟು ತೋರಿಸ್ಲಿಲ್ಲ because you know non veg, so I don't want to you know veg ಅವರು ನೋಡಿದ್ರೆ ಲೈಕ್ ಅಷ್ಟು ಇದಾಗಲ್ಲ, ಕಂಫರ್ಟಬಲ್ ಇಲ್ಲ ಇರಲ್ಲ ಅಂದ್ಬಿಟ್ಟು ನಾನು ತೋರಿಸ್ಲಿಲ್ಲ. So otherwise everything was good. ಪೂಜೆ ಆ್ಯಂಡ್ ಊಟ ಎಲ್ಲ ಚೆನ್ನಾಗಾಯಿತು. ಇವಾಗ ಏನಿದ್ರು ಮನೆಗೆ ಹೋಗಬೇಕು. ಸೊ ಯಾ, ಆ್ಯಂಡ್ ಎಲ್ಲರೂ ಹೊರ್ಟ್ ಹೊರಟ್ರು. ಸೊ ಇನ್ನೇನು ನಾವು ಹೊರಡೋದು ಅಷ್ಟೇ ಬಾಕಿ. So let's go home and take rest. ಸ್ವಲ್ಪ ಬೇಗ ಹೋದರೆ ಇಲ್ಲಿಂದ ಒಂದು, ಬಟ್ ಏನಂದರೆ ಲಾಂಗ್ ವೀಕೆಂಡ್ ಇರೋದ್ರಿಂದ ತುಂಬ ರಶ್ ಇರುತ್ತೆ ಆ್ಯಂಡ್ ಟ್ರಾಫಿಕ್. ಸೊ ಅದು ಸ್ವಲ್ಪ ಫಿಗರ್ ಔಟ್ ಮಾಡಬೇಕೇನು ಅಂತ. ಬಟ್ I think ಹೋಗೋ ಅಷ್ಟೊತ್ತಿಗೆ ನೈಟ್ ಆಗುತ್ತೆ. ಇಲ್ಲಿಂದ ಒನ್ ಅವರ್ ಅಷ್ಟೇ, ಬಟ್ ಸ್ಟಿಲ್ ಟೈಮ್ ತೊಗೊಳತ್ತೆ ಅಂತ ಅನಿಸುತ್ತೆ because of the traffic and weekend ಆಗಿರೋದ್ರಿಂದ ಎಲ್ಲರೂ ವಾಪಸ್ ಬೆಂಗಳೂರಿಗೆ ಬರ್ತಿರ್ತಾರೆ. ಸೊ ಹಾಗಾಗಿ ಆ್ಯಂಡ್ ಫುಲ್ ಸ್ವೆಟ್ ಆಗಿದ್ದೀನಿ ಆಲ್ಮೋಸ್ಟ್. ಸುತ್ತಮುತ್ತ ಗಾಳಿ ಇದೆ, ಅಂದರೆ ಗಿಡ ಮರ ಇದೆ, ಬಟ್ ಸ್ಟಿಲ್ ಗಾಳಿ ಇಲ್ಲ. ಸೊ ಅಷ್ಟು ಸ್ವೆಟ್ ಆಗಿದ್ದೀನಿ. <laughs> ದೊಡ್ಡಪ್ಪ ಹಾಯ್ ಅಂತರು. ಸೊ ಯಾ, ಆ್ಯಂಡ್ ನಾನು ಅಷ್ಟು ವ್ಲಾಗ್ ಮಾಡೋಕ್ಕಾಗಿಲ್ಲ because I just feel not comfortable in front of everybody ಅಷ್ಟು ಇನ್ನು. But I have tried my best to vlog and ಕಲಿತಿದ್ದೀನಿ guys ಇನ್ನು. So yeah, that's it for today's vlog. ಇವಾಗ ಮನೆಗೆ ಹೋಗಬೇಕು ಅಷ್ಟೇ ಬಾಕಿ. Let's go home quickly.